Hi friends, welcome back to my channel. ಇವತ್ತು ನಮ್ಮ ಕಡೆ ಮಳೆಗೆ ರಜೆ ಕೊಟ್ಟಿದ್ದಾರೆ ಮಕ್ಕಳಿಗೆ. ನೋಡಿ, ವರ್ಷು ಮತ್ತು ಲಿಶು ಆಟ ಆಡ್ತಾ ಇದ್ದಾರೆ. ಗಾಳಿ ಮಳೆ ಬರ್ತಾ ಉಂಟು, ಅದಕ್ಕೆ ಬಾಗಿಲ ಹತ್ರ ನಿಂತು ನೋಡುದು ಲಿಶು. ಅವನಿಗೆ ಖುಷಿ ಆಗ್ತದೆ, ಗಾಳಿ ಜೊತೆ ಮಳೆ ಜೋರು ಬರ್ತಾ ಉಂಟಲ್ಲ, ಅದಕ್ಕೆ ನಿಂತು ನೋಡ್ತಾ ಇದ್ದಾನೆ. ಇವತ್ತು ರಜೆ ಕೊಟ್ಟಿದ್ರಲ್ಲ, ಹಾಗಾಗಿ ಮಳೆ ಕಮ್ಮಿ ಇತ್ತು. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ. ಈಗ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಗಾಳಿ ಮಳೆ ಬರ್ತಾ ಉಂಟು, ಅದು ಸ್ವಲ್ಪ ಸ್ವಲ್ಪ ಬಿಸಿಲು ಉಂಟು. ಮಕ್ಕಳಿಗೆ ಖುಷಿ, ಯಾಕೆ ಗೊತ್ತಲ್ಲ, ವರ್ಷಕ್ಕೆ ಖುಷಿ. ಇವತ್ತು ಕೂಡ ಜೋರಾದರೆ ಮಳೆ, ನಾಳೆ ಕೂಡ ರಜೆ ಕೊಡ್ತಾರಲ್ಲ, ಅದಕ್ಕೆ ವರ್ಷಕ್ಕೆ ತುಂಬ ಖುಷಿ. ಇವತ್ತು ಜೋರಾಗಲಿ ಜೋರಾಗಲಿ ಅಂತ ಹೇಳ್ತಿದ್ದ ಮಳೆ, ಅಂದರೆ ನಾಳೆ ರಜೆ ಸಿಗ್ತದಲ್ಲ. ನೋಡಿ, ಗಾಳಿಗೆ ಅದು ನಮ್ಮದು ವಿಂಡ್ ಚೈಮ್ ಉಂಟಲ್ಲ, ನೋಡಿ ಹೇಗೆ ಅಲ್ಲಾಡ್ತಾ ಉಂಟು ನೋಡಿ. ಇವತ್ತು ಇದು ಬ್ರಹ್ಮಕಮಲ ಸಂಜೆಗೆ ನೋಡಿ ಈ ರೀತಿ ಆಗಿದೆ. ಇವತ್ತು ರಾತ್ರಿ ಅರಳ್ಬೋದು ಇದು, ಎಲ್ಲ ಮೊಗ್ಗು ಒಂದೇ ದಿನ ಅರಳ್ತದೆ ಕಾಣಬೇಕು. ನಾನೆನಿಸ್ತಿದ್ದೆ ಕೆಲವು ಹಿಂದೆ ಮುಂದೆ ಅರಳ್ಬೋದು ಅಂತ ಹೇಳಿ, ನೋಡುವಾಗ ಇದೆಲ್ಲ ಒಂದೇ ರೀತಿ ಆಗಿದೆ, ಎಲ್ಲ ಇವತ್ತೇ ಅರಳ್ತದೆ ಕಾಣಬೇಕು. ಈಗ ಬೆಳಗ್ಗಿಂದ ಮಳೆ ಕೂಡ ಬರ್ತಾ ಇತ್ತಲ್ಲ, ಇದಕ್ಕೆ ಮಳೆ ಕೂಡ ಬೀಳ್ತದೆ ಈ ಸೈಡಿಗೆ. ಇವತ್ತು ರಾತ್ರಿ ಅರಳ್ಬೋದು. ಕೆಲವೆಲ್ಲ ನೋಡಿ ಎಸಳು ಬಿಡ್ತಾ ಬಂದಿದೆ, ಹೂವಿದ ಎಸಳು ಎಸಳು ಬಿಡ್ತಾ ಬಂದಿದೆ ನೋಡಿ. ಮೇಲೆ ಇರೋದು ಮಾತ್ರ ನೋಡಿ ಕತ್ತಲಾಗುವಾಗ ಇಷ್ಟು ಅರಳಿದೆ ನೋಡಿ. ಇದು 7 ಗಂಟೆಗೆ ಅರಳ್ತಾ ಬಂದಿದೆ. ಪ್ರತಿಯೊಂದು ಮೊಗ್ಗು ಕೂಡ ಅರಳಿದೆ. 12 ಮೊಗ್ಗುಂಟು, 1 dozan ಮೊಗ್ಗುಂಟು. 1 dozan ಮೊಗ್ಗು ಕೂಡ ಒಂದೇ ದಿನ ಅರಳ್ತಾ ಉಂಟು. ನನಗೆ ತುಂಬ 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 ಖುಷಿ ಇವತ್ತು. ಫಸ್ಟಿಗೊಂದು ಒಂದಾಗಿತ್ತು, ಆಮೇಲೆ ಎರಡಾಗಿತ್ತು, 3, ಈ ರೀತಿ ಆಗ್ತಾ ಇತ್ತು. ಫಸ್ಟ್ ಟೈಮ್ ಇಷ್ಟು ಆಗೋದು ಹೂವು. ವರ್ಷ ನೋಡಿ ಒಳಗೆ ಹೋಗ್ತಾನೆ, ಹೊರಗೆ ಬರ್ತಾನೆ, ನೋಡ್ತಾನೆ ಎಷ್ಟು ಅರಳಿದೆ ಎಷ್ಟು ಅರಳಿದೆ ಅಂತ. ನಾನಂತೂ ಸಿಟೌಟಲ್ಲೇ ಕೂತಿದ್ದೆ ನೋಡಿಕೊಂಡು. ಇವನಿಗಂತೂ ಇದೇ ಕೆಲಸ, 10 ಸರ್ತಿ ಹೋಗಿ ಬರ್ತಾನೆ, ಯಾವುದು ಎಷ್ಟು ಅರಳಿದೆ ಅಂತ ಹೇಳಿ. ಮತ್ತು ನನ್ನನ್ನು ಸಹ ಕರೀತಾನೆ, ಅಮ್ಮ ಬನ್ನಿ ಅರಳಿತ್ತು ಅಂತ ಹೇಳಿ. ಅದೇ ಕೆಲಸ ಆಗ್ತಾ ಉಂಟು ಒಂದು. ಅಂದರೆ ಯಾಕೆ ಗೊತ್ತುಂಟ, ಫುಲ್ ಅರಳುವಾಗ ದೀಪ ಹಿಡಿ ಅಂತ ಹೇಳಿದ್ದೇನೆ, ಆರತಿ ಹಿಡಿ ಅಂತ ಹೇಳಿ, ಊದುಬತ್ತಿ ಮತ್ತು ಆರತಿ ಹಿಡಿ. ಅದಕ್ಕೆ ಕಾಯುವುದು ಅವನು, ಯಾವಾಗ ಅರಳ್ತದೆ ಯಾವಾಗ ಅರಳ್ತದೆ ಫುಲ್ ಅಂತ ಹೇಳಿ. ಎಷ್ಟುವರೆಗೆ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಈಗ ಮಳೆ ಹನಿಲಿಕ್ಕೆ ಶುರುವಾಯಿತು. ವರ್ಷಗೆ ಟೆನ್ಷನ್, ಈಗ ಮಳೆ ಹನಿದ್ರೆ ದೀಪ ಹೇಗೆ ಹಚ್ಚುದು, ಹೇಗೆ ಆರತಿ ಮಾಡುದು ಅಂತೇಳಿ. ಹಾಗೆಯೇ ಅದು ಸೊಳ್ಳೆ, ಹೊರಗಡೆ ಕುತ್ಕೊಳ್ಳಿಕ್ಕೆ ಗೊತ್ತಿಲ್ಲ. ಮನೆಯ ಒಳಗಡೆ ಅಷ್ಟು ಸೊಳ್ಳೆ ಇಲ್ಲ, ಹೊರಗಡೆ ಸೊಳ್ಳೆ ಕಚ್ತದೆ. ಆದರೂ ಸೊಳ್ಳೆಯನ್ನು ಕಚ್ಚಿಸ್ಕೊಂಡು ಇಲ್ಲಿ ಕೂತಿದ್ದೇನೆ ನೋಡುವ ಅಂತೇಳಿ. ನೋಡಿ ಈಗ ವರ್ಷ ಈಗೊಮ್ಮೆ ಹೋಗಿ ಬಂದ, ಅಷ್ಟೊತ್ತಿಗೆ ಇನ್ನೊಮ್ಮೆ ಕೊಡೆ ತಕೊಂಡು ಹೊರಟಿದ್ದಾನೆ ನೋಡಿ. ಎಷ್ಟು ಸರ್ತಿ ಹೋಗ್ತಾನಂತಿಲ್ಲ ನೋಡಲಿಕ್ಕೆ. ಈಗ ನೋಡಿ ಫುಲ್ ಅರಳ್ತಾ ಬಂತು. ಇನ್ನೂ ಒಂದು ಸ್ಟೆಪ್ ಉಂಟು ಅರಳಲಿಕ್ಕೆ. ಫುಲ್ಲು ತಾವರೆ ಥರ ಅರಳ್ತದೆ. ನನ್ನ ವೀಡಿಯೋದಲ್ಲಿ, ವ್ಲಾಗಲ್ಲಿ ನೀವು ತುಂಬ ಸರ್ತಿ ನೋಡಿರ್ಬೋದು ಬ್ರಹ್ಮಕಮಲ ಅರಳೋದನ್ನು. ನನಗೆ ಸ್ವಲ್ಪ ಹೂವೆಲ್ಲ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಇದನ್ನೆಲ್ಲ ವ್ಲಾಗಲ್ಲಿ ಹಾಕ್ತಾ ಇರ್ತೇನೆ. ಕೆಲವರಿಗೆ ಇಷ್ಟ ಆಗಲಿಕ್ಕಿಲ್ಲ, ಎಷ್ಟು ಸರ್ತಿ ಹೂವನ್ನು ತೋರಿಸ್ತಾಳೆ ಅಂತ ಹೇಳಿ. ಆದರೆ ನನ್ನ ಹಾಗೆ ಇಷ್ಟಪಡುವವರಿಗೆ ಇಷ್ಟ ಆಗ್ಬೋದು.
ವರ್ಷ ಪರಿಮಳ ನೋಡ್ತಾ ಇದ್ದಾನೆ. ಒಂಥರ ಪರಿಮಳ ಆಯ್ತಾ, ಮೈಲ್ಡಾಗಿ, ಒಂದು ಸ್ಟ್ರಾಂಗ್ ಪರಿಮಳ ಎಂತೆಲ್ಲ, ಒಂಥರ ಒಂದು ಊದುಬತ್ತಿ ಹಚ್ಚಿದರೆ ಒಂಥರ ಲೈಟ್ ಪರಿಮಳ ಬರ್ತದಲ್ವ, ಅದೇ ರೀತಿ ಒಂಥರ ಲೈಟ್ ಪರಿಮಳ. ನೋಡಿ, ಅಜ್ಜಿ ಮತ್ತು ಪುಳ್ಳಿ ಪೂಜೆ ಮಾಡಲಿಕ್ಕೆ ಹೊರಟರು. ಮಳೆ ಕೂಡ ಬರುವ ಹಾಗೆ ಉಂಟು. ಈಗ ವಾಪಸ್ ಹನಿತಾ ಉಂಟು, ಒಮ್ಮೆ ಕಮ್ಮಿ ಆಗ್ತದೆ, ಇನ್ನೊಮ್ಮೆ ಹನಿತದೆ. ಇವತ್ತು ಹುಣ್ಣಿಮೆ ಕೂಡ ಅಲ್ವಾ. ನನಗೆ ಪೂಜೆ ಮಾಡುವ ಹಾಗಿಲ್ಲ, ಅಂದರೆ ನಮ್ಮ ರಿಲೇಟಿವ್ ಒಬ್ಬರದ್ದು ಡೆಲಿವರಿ ಆಗಿದೆ. ಡೆಲಿವರಿ ಆದರೆ 16 ದಿನದ ಸೂತಕ ಇರ್ತದೆ, ಹಾಗಾಗಿ ನಮಗೆ ಪೂಜೆ ಮಾಡುವ ಹಾಗಿಲ್ಲ. ಆದರೂ ವರ್ಷ ಊದು ಕಟ್ಟಿ ಹಿಡಿತಾ ಇದ್ದಾನೆ. ಅತ್ತೆ ಹೇಳಿದರು ಇರಲಿ ಬಿಡು ಮಕ್ಕಳಲ್ವಾ ಅಂತ ಹೇಳಿ. ಹಾಗಾಗಿ ವರ್ಷ ಊದುಬತ್ತಿ ಹಿಡಿತಾ ಇದ್ದಾನೆ. ನಾನು ಹೇಳಿದೆ ಬೇಡ ಅತ್ತೆನೇ ಹಿಡೀಲಿ ಅಂತ ಹೇಳಿ. ಹಠ ಮಾಡಿ ಹಿಡಿತಾ ಇದ್ದಾನೆ. ಅದಕ್ಕೆ ಅತ್ತೆ ಹೇಳಿದ್ರು ಇರಲಿ ಬಿಡು ಮಕ್ಕಳಲ್ವಾ ಅಂತ ಹೇಳಿ. ಹಾಗೆ ನೋಡಿ ವರ್ಷಕ್ಕೆ ಖುಷಿ ಊದುಬತ್ತಿ ಹಿಡಿಯೋದು. ನೋಡಿ ಎಲ್ಲ ಹೂವಿಗೂ ಊದುಬತ್ತಿ ಹಿಡಿತಾ ಇದ್ದಾನೆ. ಇನ್ನೂ ಒಂಚೂರು ಅರಳಲಿಕ್ಕೆ ಉಂಟು, ಕಂಪ್ಲೀಟ್ ಅರಳಲಿಲ್ಲ. ವರ್ಷಕ್ಕೆ ಅರ್ಜೆಂಟ್ ಆಗ್ತಿತ್ತು ಪೂಜೆ ಮಾಡಲಿಕ್ಕೆ, ಅದಕ್ಕೆ ಅತ್ತೆಯನ್ನು ಕರ್ಕೊಂಡು ಬಂದಿದ್ದಾನೆ ಅರಳಿದೆ ಅಂತ ಹೇಳಿ. ಇನ್ನೂ ಒಂದು ಸ್ಟೆಪ್ ಅರಳಲಿಕ್ಕೆ ಉಂಟು. ನೋಡಿ ಮೇಲ್ಗಡೆದ್ದು ಫುಲ್ ಅರಳ್ತಾ ಬಂದಿದೆ. ಇದು ನೋಡಿ ಇನ್ನು ಸ್ವಲ್ಪ ಉಂಟು, ಒಂದು ಸ್ಟೆಪ್ ಅರಳಲಿಕ್ಕೆ ಉಂಟು. ವರ್ಷ ಎಷ್ಟು ಸರ್ತಿ ಆರತಿ ಮಾಡ್ತಾನಂತಿಲ್ಲ ಊದುಬತ್ತಿಯಲ್ಲಿ, ಪ್ರತಿಯೊಂದು ಹೂವಿಗೊಂದು ಮೂರು ಮೂರು ಸರ್ತಿ ಆರತಿ ಮಾಡಿದ್ದಾನೆ. ನೋಡಿ ಈಗ ಕಂಪ್ಲೀಟ್ ಅರಳಿದೆ. ಅದರ ಮೇಲೆ ಮಳೆ ಬಂದು ಬಿತ್ತಲ್ವ, ಎಷ್ಟು ಚಂದ ಕಾಣ್ತದಂತೂ. ಇವತ್ತು ನಮಗೆ ಕಣ್ಣಿಗೆ ಹಬ್ಬ. ನೋಡಿ ನೋಡಿ ಮಳೆ ಹನಿ ನೀರು ಎಷ್ಟು ಚಂದ ಬಿದ್ದಿದೆ. ಆ ವೈಟ್ ಕಲರ್ ಫ್ಲವರ್ ಮೇಲೆ ಮೇಲೆ ಉಂಟಲ್ಲ, ಮಳೆ ಹನಿ ಎಷ್ಟು ಚಂದ ಮಾಡಿ ಬಿದ್ದಿದೆ ಅಂದರೆ ನನಗೆ ಅಂತೂ ಇವತ್ತಿನಷ್ಟು ಖುಷಿ ಯಾವತ್ತೂ ಆಗಲಿಲ್ಲ ಅಂತ ಅನಿಸಿತು ಇದನ್ನು ನೋಡಿ. ಏನೋ ಒಂಥರ ಖುಷಿ ಆಗ್ತದೆ ಇದನ್ನೆಲ್ಲ ನೋಡುವಾಗ. ಇದಂದರೆ ರಾತ್ರಿ ಹೊತ್ತು ಮಾತ್ರ ಇರ್ತದಲ್ವ, ನಿಮಗೆ ನಾಳೆ ನೋಡ್ತೇನೆ ಅಂತ ಹೇಳಿದರೆ ನಾಳೆ ನೋಡಲಿಕ್ಕೆ ಸಿಗುವುದೇ ಇಲ್ಲ. ಇದು ಒಂಥರ ಬೆಳಗ್ಗೆ ಸೂರ್ಯನ ಬೆಳಕು ಬೀಳ್ತದಲ್ವ, ಆವಾಗ ಅದು ಮುದ್ದೆ ಆಗ್ತದೆ. ಇವತ್ತು ನೈಟ್ ಒಂದಿರ್ತದೆ ಅಷ್ಟೇ, ಬೆಳಕು ಬಿದ್ದ ತಕ್ಷಣವೇ ಅದು ಮುದ್ದೆ ಆಗ್ತದೆ. ನೋಡಿ ಹೇಗೆ ಕಂಪ್ಲೀಟ್ ಅರಳಿದೆ, ಸೇಮ್ ತಾವರೆ ರೀತಿಯೇ ಕಾಣ್ತದೆ. ಈಗ ನನ್ನ ಹಸ್ಬೆಂಡ್ ಬಂದರು, ಅವರು ಬಂದು ಪೂಜೆಗೆ ಕೊಯ್ದಿದ್ದಾರೆ. ಒಂದು 4 ಹೂ ಕೊಯ್ದರು, ಒಂದು ತುಳಸಿ ಕಟ್ಟೆಗೆ ಇಟ್ಟರು, ಹಾಗೆಯೇ 3 ದೇವರಿಗೆ ಇಡುವ ಅಂತ ಹೇಳಿ ಹೋದರು. ದೇವರಿಗಿಟ್ಟು ಸ್ವಲ್ಪ ದೀಪ ಹಚ್ಚುವ ಅಂತ ಹೇಳಿ. ಟೈಮ್ ನೋಡಿ 10:40 45 ಆಗ್ತಾ ಬಂತು. ಈಗ ದೀಪ ಹಚ್ಚಿ ಹೂ ಇಡ್ತಾ ಇದ್ದಾರೆ. ಅಂದರೆ ಆಗ ಅತ್ತೆ ಇಟ್ಟಿದ್ರು, ಸಂಜೆದು ಪೂಜೆ ಆಗಿದೆ. ಆದರೆ ಹೂ ಇಟ್ಟು ದೀಪ ಇಡಬೇಕಲ್ವ, ಖಾಲಿ ಹೂ ಇಟ್ಟು ಬಿಟ್ಟರೆ ಚೆಂದ ಆಗೋದಿಲ್ಲ ಅಂತ ಹೇಳಿ ದೀಪ ಕೂಡ ಹಚ್ತಾ ಇದ್ದಾರೆ. ಪೂಜೆ ಮಾಡಿ ಅವರಿಗೆ ಸಹ ಖುಷಿ, ಇವತ್ತು ತುಂಬ ಹೂ ಅರಳಿದೆ ಅಲ್ವಾ, ಅದು ಎಷ್ಟು ಹೂ ಅರಳುವಾಗ 4 ಹೂ ಕೊಯ್ಯುವ ಅಂತ ಹೇಳುದು. ನನಗೆ ಹೂ ಕೊಯ್ಯುವುದಂದರೆ ನನಗೆ ತುಂಬ ಬೇಜಾರಾಗ್ತದೆ, ಆದರೆ ತುಂಬ ಅರಳಿತ್ತಲ್ವ, ಅದು ಹೇಳೋದು 4 ಕೊಯ್ದು ದೇವರಿಗಿಟ್ಟರೆ ಒಳ್ಳೇದಲ್ವ ಅಂತ ಹೇಳಿ ಮತ್ತೆ ಅವರು ಕೊಯ್ದು ತಂದು ದೇವರಿಗಿಟ್ಟಿದ್ದಾರೆ. ನೋಡಿ ದೇವರ ಸ್ಟ್ಯಾಂಡಲ್ಲಿ ಎಷ್ಟು ಚೆಂದ ಕಾಣ್ತದೆ. ಇನ್ನು ತುಂಬ ಹೂ ಕೊಯ್ದು ಇಲ್ಲಿ ಇಟ್ಟಿದ್ರೆ ಫುಲ್ಲು ಚೆಂದ ಕಾಣ್ತಿತ್ತು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಮಕ್ಕಳಿಗೆ ತಿಂಡಿಗೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ಚಹಾ ಕುಡಿತಾ ಇದ್ದೇನೆ ನಾನು. ಇಷ್ಟೇ ನೋಡಿ, ಒಂದು ಕಪ್ಪಲ್ಲಿ ಕಾಲು ಕಪ್ಪಷ್ಟು ಬೆಳಗ್ಗೆದ್ದು ಚಹಾ. ಇದು ಕಪ್ ಕೂಡ ಯಾವುದು ಗೊತ್ತಾಯ್ತಾ? ಆ್ಯಂಟಿಕ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅವರದ್ದು ಕಪ್. ಅವರದ್ದು 3 ಕಪ್ ಉಂಟು ನಮ್ಮ ಮನೆಯಲ್ಲಿ. ನನ್ನ ಹತ್ರ ಬೇರೆ ಕಪ್ ಉಂಟು, ಆದರೆ ನಾನು ಇದರಲ್ಲೇ ಕುಡಿಯೋದು, ಇದರಲ್ಲೇ ಕುಡಿದ ಅಭ್ಯಾಸ ಆಯಿತು. ನೋಡಿ, ಪಲಾವ್ ಮಾಡಿದ್ದೇನೆ ಇವತ್ತು, ವೆಜ್ ಪಲಾವ್. ಇದರಲ್ಲಿ ಸ್ವಲ್ಪ ಈಗ ತಿನ್ನಲಿಕ್ಕೆ ಇಟ್ಟಿದ್ದೇನೆ, ಮತ್ತು ಹಾಟ್ ಬಾಕ್ಸಲ್ಲಿ ಹಾಕಿದ್ದೇನೆ. ಅಂದರೆ ಬೆಳಗ್ಗೆ ಬೇಗ ಆಗಿರ್ತದಲ್ವ ಪಲಾವ್, ಮಗಳಿಗೆ ಬೇಗ ಹೋಗ್ತಾಳಲ್ಲ, ಟಿಫಿನಿಗೆ ಬೇಗ ಮಾಡಿರ್ತೇನೆ, ಅದಕ್ಕೆ ಮತ್ತೆ ಉಳಿದದನ್ನು ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೇನೆ. ನೋಡಿ, ಕಪ್ಸ್ ಇಲ್ಲಿ ಉಂಟು, ಆದರೆ ಆ್ಯಂಟಿಕ್ ಗೋಲ್ಡ್ ಇದು 3 ಕಪ್ ಉಂಟಲ್ಲ, ಇದರಲ್ಲೇ ಕುಡಿಯೋದು. ಅದು ಫ್ರಂಟಲ್ಲಿ ಉಂಟಲ್ಲ, ಕೈಗೆ ಅದೇ ಸಿಗ್ತದೆ, ಅದರಲ್ಲೇ ಕುಡಿಯೋದು. ಹಾಗೆಯೇ ಭರಣಿ ನೋಡಿ, ನಂದು ಉಪ್ಪಿದ್ದು ಭರಣಿ ಈ ರೀತಿದು ಇಲ್ಲಿ 3 ಉಂಟು. ಮೊನ್ನೆ ಜಾತ್ರೆಯಲ್ಲಿ ತಗೊಂಡಿರೋದು ಇನ್ನೂ 2 ಉಂಟು. ಅದನ್ನೆಲ್ಲ ಇನ್ನೊಂದು ದಿನ ಸೆಟ್ ಮಾಡಿ ಇಡಬೇಕು. ಈ ರೀತಿದು ಇನ್ನೊಂದು ಸ್ಟ್ಯಾಂಡ್ ತಗೊಂಡು ಇಲ್ಲಿ ಸೆಟ್ ಮಾಡಬೇಕು. ಹಾಗೆಯೇ ವೆಜ್ ಸಾಂಬಾರು, ನಿನ್ನೆ ಸಂಜೆ ವೆಜ್ ಸಾಂಬಾರು ಮಾಡಿದ್ದೆ, ದಾಲ್ ಹಾಕಿ, ಅದೇ ಉಂಟು ಇವತ್ತಿಗೆ ಕೂಡ. ಇವತ್ತು ಫ್ರೈಡೆ, ಇವತ್ತು ಕೂಡ ನಾನ್ ವೆಜ್ ಮಾಡೋದಿಲ್ಲ, ಹಾಗಾಗಿ ಸಾಂಬಾರು ಉಂಟು ನಿನ್ನೆದ್ದೇ. ವರ್ಷ ಕೂಡ ತಿಂಡಿ ತಿಂತಾ ಇದ್ದಾನೆ. ಅವನು ಬೆಳಗ್ಗೆ ಹೊತ್ತು ಸ್ವಲ್ಪ ತಿನ್ನೋದು, ಎಂಥ ತಿಂಡಿ ಇದ್ದರೂ ಕೂಡ ಸ್ವಲ್ಪ ಅವನಿಗೆ ಸೇರುವುದಿಲ್ಲ. ಈಗ ಮತ್ತೆ ಸ್ಕೂಲ್ಗೆ ಹೊರಡುವಾಗ ಸ್ವಲ್ಪ ಊಟ ಕೊಡ್ತೇನೆ. ಅದು ಧಾರೆ ಪುಳಿ ಉಂಟಲ್ಲ, ಅದರಲ್ಲಿ ಒಂದು ಪೀಸ್ ಕೊಟ್ಟರೆ ಸ್ವಲ್ಪ ಊಟ ಮಾಡಿ ಹೋಗ್ತೇನೆ. ಒಂದು ಅರ್ಧ ಅರ್ಧ ಸ್ಪೂನ್, ಅರ್ಧ ನಾವೆಂತ ಹೇಳ್ತೇವೆ, ಅರ್ಧ ಸೌಟಷ್ಟು ಊಟ ಮಾಡಿ ಹೋಗ್ತೇನೆ. ಪಲಾವ್ ನೋಡಿ ಸ್ವಲ್ಪ ತಗೊಂಡಿದ್ದಾನೆ. ಚಹಾ ಯಾವಾಗಲೂ ಕುಡಿಯೋದಿಲ್ಲ, ನನ್ನದರಲ್ಲೇ ಸ್ವಲ್ಪ ಕುಡಿತಾನೆ ಅಷ್ಟೇ, ಯಾವಾಗಲೂ ಅವನಿಗೆ ಬೇಕಿದ್ದಾಗ ಮಾತ್ರ. ಇವತ್ತೇನೋ ಮನಸ್ಸಾಯಿತು ಕೇಳಿದ್ದಾನೆ. ನೋಡಿ, ನಿನ್ನೆ ಮಳೆ ಕಮ್ಮಿ ಇತ್ತು, ಮಗಳಿಗೆ ರಜೆ ಕೊಟ್ಟು. ಇವತ್ತು ಬೆಳಗ್ಗಿಂದಲೂ ಬರ್ತಾನೇ ಉಂಟು ಮಳೆ, ಹನಿ ಹನಿ ಬರ್ತಾನೆ ಉಂಟು. ನಿನ್ನೆ ಕಮ್ಮಿ ಇತ್ತು. ನೋಡಿ, ನವಿಲು ಕೂಗುದು ಕೇಳ್ಬೋದು ನಿಮಗೆ.
ಕಂಡ ನೀರುಂಡತೆ ಕೆಸರ್ದ ನೀರು.
ನೋಡಿ, ನಿನ್ನೆ ರಾತ್ರಿ ಎಷ್ಟು ಚಂದ ಕಾಣ್ತಿತ್ತು, ಇವತ್ತೆಲ್ಲ ಬಾಡಿ ಹೋಗಿದೆ. ನನಗೆ ಈ ರೀತಿ ನೋಡೋಕೆ ಬೇಜಾರಾಗ್ತದೆ, ಇವತ್ತೊಂದಿನ ಇರಬೇಕಿತ್ತು ಅಂತೇಳಿ. ನನ್ನ ಹಸ್ಬೆಂಡ್ ಬೇಗ ಹೇಳ್ತಾರೆ ಬೆಳಗ್ಗೆ 4 ಗಂಟೆಗೆ. ಅವರು ಎದ್ದು ಏಳುವಾಗ ಅರಳಿತ್ತಂತೆ, ಮತ್ತೆಲ್ಲ ಸೂರ್ಯ ಬರೋದು, ಅದಕ್ಕೆ ಅದನ್ನೆಲ್ಲ ಕೊಯ್ದು ಹೊಸ್ತಿಲಿಗೆಲ್ಲ ಇಟ್ಟಿದ್ದಾರೆ. 2 ಹೂ ಕೊಯ್ದು ಹೊಸ್ತಿಲಿಗೆ ಇಟ್ಟಿದ್ದಾರೆ. ನೋಡಿ, ಒಳಗಡೆ ಇಟ್ಟಂಥ ಹೂವು ನೋಡಿ ಅಂತೆ, ಬಿಸಿಲು ಬೀಳಲಿಲ್ಲಲ್ಲ, ಅದು ಸ್ವಲ್ಪ ಅರಳಿಯೇ ಉಂಟು ನೋಡಿ. ಹೊರಗಡೆ ಫುಲ್ ಇದಾಗಿದೆ, ಮುದ್ದೆ ಆಗಿದೆ, ಒಳಗಡೆ ನೋಡಿ ಅಂತೆ ದೇವರಿಗಿಟ್ಟಿರೋದು ಸ್ವಲ್ಪ ಅರಳಿಯೇ ಉಂಟು. ವರ್ಷಗೆ ಟಿಫಿನ್ ಪಲಾವ್ ಹಾಕಿದ್ದೇನೆ, ಸ್ವಲ್ಪ ಮೊಸರು ಕೂಡ ಹಾಕಿದ್ದೇನೆ. ಮೊಸರಿಗೇನು ಈರುಳ್ಳಿ ಏನು ಬೇಡ ಅಂತ, ಅವನಿಗೆ ಪ್ಲೈನ್ ಮೊಸರೇ ಇಷ್ಟ. ಹಾಗೆಯೇ ನಿನ್ನೆ ಗಣಪತಿ ದೇವಸ್ಥಾನದ ಲಡ್ಡು ತಂದಿದ್ದರು ಹಸ್ಬೆಂಡ್, ಹಾಗೆ ಅರ್ಧ ಲಡ್ಡು ಜೊತೆ ಡ್ರೈ ಫ್ರೂಟ್ಸ್ ಹಾಕಿದ್ದೇನೆ. ಖಾಲಿ ಡ್ರೈ ಫ್ರೂಟ್ಸ್ ಹಾಕಿದರೆ ಅವನು ತಿನ್ನುವುದಿಲ್ಲ, ಅದಕ್ಕೆ ಅವನಿಗೆ ಒಂದು ಸಣ್ಣ ಪೀಸ್ ಲಡ್ಡು ಕೂಡ ಹಾಕಿದ್ದೇನೆ. ಅದು ಹೆಸರು ಬೇಳೆದು ಲಡ್ಡು, ಗಣಪತಿ ದೇವರಿಗೆ ಮಾಡ್ತಾರಲ್ವ ಅದು ಲಡ್ಡು. ಇನ್ನು ನೀರು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೇನೆ. ಬಿಸಿ ನೀರನ್ನು ಸ್ವಲ್ಪ ತಣ್ಣಗೆ ಮಾಡಿ ಕೊಡುವುದು ಅವನಿಗೆ, ಸ್ವಲ್ಪ ತಣ್ಣಗೆ, ತುಂಬ ಕುದೀತಾ ಇತ್ತು, ಅದಕ್ಕೆ ಸ್ವಲ್ಪ ತಣ್ಣಗೆ ಮಾಡಿದ ನಂತರ ಬಾಟ್ಲಿಗೆ ಹಾಕ್ತೇನೆ. ಹಾಗೆಯೇ ಒಂದು ಸಣ್ಣ ಪೇಪರಲ್ಲಿ ಉಪ್ಪು ಕೂಡ ಹಾಕಿ ಕೊಡುದು. ಅಂದರೆ ಮೊಸರಿಗೆ ನಾನು ಉಪ್ಪು ಹಾಕಿ ಕೊಡೋದಿಲ್ಲ, ಅದು ನೀರು ನೀರಾಗ್ತದಲ್ವ ಮಧ್ಯಾಹ್ನ ಆಗುವಾಗ, ಸಪ್ರೇಟಾಗಿ ಕೊಡೋದು. ಅವನು ಊಟಕ್ಕೆ ಕೂತ್ಕೊಳ್ಳುವಾಗ ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾನೆ.
ವಶು ಸ್ಕೂಲಿಗೆ ಹೋದ ನಂತರ ನಾನಿಲ್ಲಿ ಹೇರ್ ಕಲರ್ ಮಾಡ್ತಾ ಇದ್ದೇನೆ. ಶಮಾ ಅವರದ್ದು ಬರ್ಗಂಡಿ ಕಲರ್ ತಗೊಂಡಿದ್ದೇನೆ. ಆ ಕಲರ್ ಉಂಟಲ್ಲ, ನೀವು ಡೈರೆಕ್ಟ್ ನೀರಲ್ಲಿ ಕಲಸಿ ಹಾಕಿದರೆ ಅಷ್ಟು ಚಂದ ಬರುವುದಿಲ್ಲ ಕಲರ್. ಇಲ್ಲಿ ನಾನು ಟೀ ಪೌಡರನ್ನು ಒಂದು ಸ್ವಲ್ಪ ನೀರಲ್ಲಿ ಕುದಿಸ್ತಾ ಇದ್ದೇನೆ. ಅದಕ್ಕೆ ಒಂದು 2 ಲವಂಗ ಗುದ್ದಿ ಹಾಕ್ತಾ ಇದ್ದೇನೆ. ಲವಂಗ ಹಾಕಿದರೆ ಉಂಟಲ್ಲ ಕಲರ್ ಸ್ಟ್ರಾಂಗ್ ಆಗ್ತದೆ. ನೋಡಿ ಬೇಕಿದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿ. ಯಾರಿಗೆ ಬರ್ಗಂಡಿ ಕಲರ್ ಹೇರ್ ಪ್ಯಾಕ್ ಮಾಡಲಿಕ್ಕೆ ಇರ್ತದೆ ಅವರುಂಟಲ್ಲ ಚಹಾ ಪುಡಿ ಜೊತೆ, ಅಂದರೆ ಟೀ ಪುಡಿ, ಚಹಾ ಪೌಡರ್, ಟೀ ಪೌಡರ್ ಉಂಟಲ್ಲ ಅದರ ಜೊತೆ 2 ಲವಂಗ ತಗೊಳ್ಳಿ. ಅದರ ಜೊತೆ ಕುದಿಸಿ ಆ ಡಿಕಾಕ್ಷನ್ ಉಂಟಲ್ಲ, ಟೀ ಡಿಕಾಕ್ಷನನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನಾನೊಂದು ಬೌಲಿಗೆ ಮೆಹಂದಿ ಪೌಡರ್ ಹಾಕ್ತಾ ಇದ್ದೇನೆ. ಅಂದರೆ ಪ್ಲಾಸ್ಟಿಕ್ ಬೌಲ್ ಅಥವಾ ಗ್ಲಾಸ್ ಇದ್ದು ತಗೊಳ್ಳಿ, ಅಥವಾ ಕಬ್ಬಿಣದ್ದು ತಗೊಳ್ಬೋದು ನೀವು. ನಾನಿಲ್ಲಿ ಪ್ಲಾಸ್ಟಿಕ್ ಇದ್ದು ತಗೊಳ್ತಾ ಇದ್ದೇನೆ. ನನಗೆ ಎಷ್ಟು ಬೇಕೋ ಅಷ್ಟು ಪೌಡರ್ ಹಾಕ್ತಾ ಇದ್ದೇನೆ. ಮತ್ತು ಒಂದು 2-3 ಸ್ಪೂನಷ್ಟು ಮೊಸರು ಅಥವಾ ಎಗ್ ಇದು ವೈಟ್ ಕಲರ್ ಉಂಟಲ್ಲ ಅದು ಕೂಡ ಹಾಕ್ಬೋದು. ನಾನಿಲ್ಲಿ ಮೊಸರು ಹಾಕ್ತಾ ಇದ್ದೇನೆ ಇವತ್ತು. ಇದಕ್ಕೀಗ ಟೀ ಡಿಕಾಕ್ಷನ್ ಇತ್ತಲ್ಲ, ಆಗ ಅದು ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾವು ಇಲ್ಲಿ ಮೊಸರು ಹಾಕಿದ್ದೇವಲ್ಲ, ಅದಕ್ಕೆ ನಾವು ಕಾಫಿ ಪೌಡರ್ ಹಾಕಬೇಕು ಅಂತಿಲ್ಲ. ಕಾಫಿ ಇದು ಎಗ್ ಹಾಕಿದ್ರೆ ಉಂಟಲ್ಲ, ನೀವು ಕಾಫಿ ಪುಡಿ ಹಾಕಲೇಬೇಕು, ಇಲ್ಲಾಂದರೆ ಅದು ಎಗ್ಗಿದ್ದು ಸ್ಮೆಲ್ ಬರ್ತದಲ್ವ, ಒಂಥರ ಆಗ್ತದೆ. ಅದಕ್ಕೆ ಆವಾಗ ನೀವು ಒಂದು 2 ಸ್ಪೂನ್ ಆದರೂ ಕಾಫಿ ಪೌಡರ್ ಹಾಕಬೇಕು. ಕಾಫಿ ಪೌಡರ್ ಹಾಕಿ ಎಗ್ ಹಾಕಿದರೆ ಹೇರ್ ಶೈನಿಂಗ್ ಇರ್ತದೆ. ನಾನು ಮೊಟ್ಟೆ ಹಾಕಲಿಲ್ಲ ಇವತ್ತು, ಫ್ರೈಡೇ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಮೊಸರು ಹಾಕಿದ್ದೇನೆ. ಇದು ಚಂದ ಮಾಡಿ ಮಿಕ್ಸ್ ಮಾಡಿ ಉಂಟಲ್ಲ ಒಂದು 3ರಿಂದ 4 ಗಂಟೆ ಹಾಗೇನೆ ಬಿಡಬೇಕು. ನಾವೀಗ ಸಂಜೆ ಹೇರ್ ಪ್ಯಾಕ್ ಹಾಕೋದಾದರೆ ಬೆಳಿಗ್ಗೆ ಮಾಡಿ ಸೈಡಲ್ಲಿ ಇಟ್ಟು ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿಗೇನೆ ಇರಲಿ, ತುಂಬ ತೆಳು ಮಾಡಿದರೆ ಉಂಟಲ್ಲ ಅದು ಕೂದಲಲ್ಲಿ ನಿಲ್ಲುವುದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಲಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬರ್ತದೆ. ನಾವು ಟೀ ಪೌಡರ್ ಮತ್ತು ಲವಂಗ ಹಾಕ್ತೇವಲ್ವ, ಎಷ್ಟು ಡಾರ್ಕ್ ಕಲರ್ ಬರ್ತದೆ ನೋಡಿ. ಈಗ ಒಂದೇ ನಿಮಿಷದಲ್ಲಿ ನನ್ನ ಬೆರಳಲ್ಲಿ ನೋಡಿ ಕಲರ್ ಹೇಗೆ ಹಿಡಿದಿದೆ ಅಂತ ಹೇಳಿ. ಒಂದೇ ನಿಮಿಷ ಕೂಡ, ಒಂದು ನಿಮಿಷ ಕೂಡ ಆಗಲಿಲ್ಲ. ಜಸ್ಟ್ ನಾನೀಗ ಈಗ ಕಲಸಿದಷ್ಟೇ ಅಲ್ವಾ ಬೆರಳನ್ನು ಯೂಸ್ ಮಾಡಿ ನೋಡಿ. ಈ ಕೈಗೆ ಈಗ ಹಾಕ್ತೇನೆ ನೋಡಿ, ಹಾಕಿದ ತಕ್ಷಣವೇ ಕಲರ್ ಬರ್ತದೆ ನೋಡಿ. ಇದು ಸಂಜೆ ಹೊತ್ತಿಗೆ ಇನ್ನೂ ಡಾರ್ಕ್ ಆಗ್ತದೆ ಕಲರ್, ನಾವು ಕಲಸಿ ಇಡ್ತೇವಲ್ವ. ಈಗ ಜಸ್ಟ್ ಮಾಡಿದಷ್ಟೇ ನೋಡಿ, ನಾನೀಗ ಕೈ ತೊಳೆದೆ ನೋಡಿ, ಕಲರ್ ಅಷ್ಟು ಪಕ್ಕ ಕೈಗೆ ಹಿಡಿದುಕೊಂಡಿದೆ, ಹೋಗ್ತಾ ಇಲ್ಲ. ಇದನ್ನೀಗ ಮುಚ್ಚಿ ಒಂದು 5-6 ಗಂಟೆ ಆದರೂ ಸೈಡಲ್ಲಿ ಇಡಬೇಕು.
ನನಗೆ ನೋಡಿ ಹೀಗೆ ವೈಟ್ ಹೇರ್ಸ್ ಉಂಟು, ಗ್ರೇ ಹೇರ್ಸ್ ಫ್ರಂಟಲ್ಲಿ. ನೋಡುವ ನಾಳೆ ಹೇರ್ ಪ್ಯಾಕ್ ಹಾಕಿದ ನಂತರ ಯಾವ ರೀತಿ ಬಂದಿರ್ತದೆ ಹೇರ್ ಕಲರ್ ಅಂತೇಳಿ ನಾಳಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ ಇವತ್ತು ಮಕ್ಕಳಿಗೆ ಸ್ಕೂಲ್ ಉಂಟಲ್ಲ, ಹಾಗಾಗಿ ಮಳೆ ಬರ್ತಾ ಉಂಟು. ಈಗ ಸಂಜೆ ಸ್ಕೂಲ್ ಬಿಡುವ ಟೈಮ್, ಈ ಟೈಮಿಗೆ ಇಷ್ಟು ಜೋರು ಮಳೆ ಬರ್ತಾ ಉಂಟು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.